ಬೆಂಗಳೂರು ದಕ್ಷಿಣದ ಹಾಲಿ ಸಂಸದ ಹಾಗೂ ಅದೇ ಕ್ಷೇತ್ರದ BJP ಅಭ್ಯರ್ಥಿ Tejasvi Surya ಅವರು ಧರ್ಮದ ಆಧಾರದ ಮೇಲೆ ಮತವನ್ನು ಯಾಚಿಸಿರುವ ವಿಡಿಯೋವನ್ನು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಕ್ಕಾಗಿ ಕರ್ನಾಟಕದ ಮುಖ್ಯ ಚುನಾವಣಾ ಅಧಿಕಾರಿ Tejasvi Surya ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ. ಎಕ್ಸ್ ಹ್ಯಾಂಡಲ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿ ಧರ್ಮದ ಆಧಾರದ ಮೇಲೆ ಮತಯಾಚನೆ ಮಾಡಿದ್ದಕ್ಕಾಗಿ Jayanagar P S U S one twenty three ತ್ರೀಯಲ್ಲಿ Tejasvi Surya M P ಮತ್ತು ಬೆಂಗಳೂರು ದಕ್ಷಿಣ ಪಿಸಿ ಅಭ್ಯರ್ಥಿ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಅಂತ ಮುಖ್ಯ ಚುನಾವಣಾ ಅಧಿಕಾರಿ ತಿಳಿಸಿದ್ದಾರೆ. BJP ಅಭ್ಯರ್ಥಿ ತೇಜಸ್ವಿ ಅವರು ಮತದಾರರಿಗೆ ಬಂದು ತಮ್ಮ ಹಕ್ಕು ಚಲಾಯಿಸುವಂತೆ ಹಲವಾರು ಮನವಿಗಳನ್ನು ಮಾಡಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆಗೆ ಅವರು ಕೊನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದರು. ಅದರಲ್ಲಿ ಅವರು ಗಡಿ ಭದ್ರತೆ, ಆರ್ಟಿಕಲ್ ತ್ರೀ ಸೆವೆಂಟಿ ವಿಧಿ ಹೊರತಾಗಿ ರಾಮ ಮಂದಿರವನ್ನು ಉಲ್ಲೇಖಿಸಿದ್ದಾರೆ. ಮತದಾನದ ಕೊನೆಯ ನಾಲ್ಕು ಗಂಟೆಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳುವಂತೆ ಮನವಿಯನ್ನು ಮಾಡಿದ್ದಾರೆ. ಈ ಹಿಂದೆ ತೇಜಸ್ವಿ ಅವರು BJP ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗಳಿಗೆ ಬರುವಂತೆ ಅಂದರೆ ಏಯ್ಟಿ ಪರ್ಸೆಂಟ್ ಹಾಗೆ ಟ್ವೆಂಟಿ ಪರ್ಸೆಂಟ್ ಹೋಲಿಕೆಗಳನ್ನು ನೀಡಿದರು. ನಾವು BJP ಮತದಾರರು ಶೇಕಡ ಎಂಬತ್ತರಷ್ಟಿದ್ದೇವೆ, ಆದರೆ ಕೇವಲ ಇಪ್ಪತ್ತು ಪ್ರತಿಶತ ಜನರು ಮಾತ್ರ ಹೊರಗೆ ಬಂದು ಮತವನ್ನು ಚಲಾಯಿಸ್ತಾರೆ. Congress ನ ಮತದಾರರು ಶೇಕಡ ಇಪ್ಪತ್ತು, ಆದರೆ ಅವರು ಹೊರಗೆ ಬಂದು ಶೇಕಡ ಎಂಬತ್ತರಷ್ಟು ಮತವನ್ನು ಚಲಾಯಿಸ್ತಾರೆ. ಇದು ಹೆಚ್ಚಿನ ಸಂದರ್ಭಗಳಲ್ಲಿ ಮತಗಟ್ಟೆಗಳಲ್ಲಿ ಕಂಡುಬರುವ ವಾಸ್ತವವಾಗಿದೆ. ನಿಮ್ಮ ಪ್ರತಿಯೊಂದು ಮತವೂ ಮುಖ್ಯವಾಗಿದೆ. ದಯವಿಟ್ಟು ಹೊರಗೆ ಬಂದು ಮತವನ್ನು ಚಲಾಯಿಸಿ. ಯಾಕಂದ್ರೆ ನೀವು ಮತ ಚಲಾಯಿಸದಿದ್ರೆ Congress ನ ಶೇಕಡ ಇಪ್ಪತ್ತರಷ್ಟು ಮತದಾರರು ಖಂಡಿತವಾಗಿಯೂ ಮತವನ್ನು ಚಲಾಯಿಸ್ತಾರೆ ಅಂತ Tejasvi Surya ಮನವಿಯನ್ನ ಮಾಡಿದ್ರು. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘಿಸಿ ಧರ್ಮದ ಆಧಾರದಲ್ಲಿ ಮತ ಕೇಳಿರುವ ಬೆಂಗಳೂರು ದಕ್ಷಿಣ BJP ಅಭ್ಯರ್ಥಿ ತೇಜಸ್ವಿ ಸೂರ್ಯರನ್ನ ಅನರ್ಹಗೊಳಿಸುವಂತೆ Congress ಅಭ್ಯರ್ಥಿ Sowmya Reddy ಒತ್ತಾಯಿಸಿದ್ದಾರೆ. ಸೋಲ್ತೇನೆ ಅಂತ ಈಗಾಗಲೇ Tejasvi Surya ಅವರಿಗೆ ಗೊತ್ತಾಗಿದೆ ಅಂತ Sowmya Reddy ಹೇಳಿದ್ದಾರೆ.